ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನಲ್ಗೆ ಸ್ವಾಗತ. ವೃಶ್ಚಿಕ ರಾಶಿಯವರೇ, ನಿಮ್ಮ ಅತಿದೊಡ್ಡ ಭಯ ಯಾವುದು? ದ್ರೋಹ ತಾನೇ? ಮತ್ತು ನಿಮ್ಮ ಅತಿದೊಡ್ಡ ಆಸೆ? ಸಂಪೂರ್ಣ ನಿಯಂತ್ರಣ. ಆದರೆ ಇದೇ ಭಯ ಮತ್ತು ಇದೇ ಆಸೆ ನಿಮ್ಮನ್ನು ಒಳಗೊಳಗೆ ಒಂದು ಅದೃಶ್ಯ ಸರಪಳಿಯಿಂದ ಬಂಧಿಸಿಟ್ಟಿದ ಅನ್ನೋದು ನಿಮ್ಗೆ ಗೊತ್ತಾ? ನಿಮ್ಮ ಸಂಬಂಧಗಳನ್ನು ಹಾಳು ಮಾಡಿ ನಿಮ್ಮ ಯಶಸ್ಸಿಗೆ ನೀವೇ ಶತ್ರುವಾಗಿರುವ ಈ ವಿಷವರ್ತುಲದಿಂದ ಹೊರಬರುವ ಒಂದು ದಾರಿಯಿದೆ. ಆ ದಾರಿಯ ಹೆಸರು ಆತ್ಮಾವಲೋಕನ. ಇಂದು ನಿಮ್ಮ ಒಳಗಿನ ಆ ಜ್ವಾಲಾಮುಖಿಯನ್ನು ವಿನಾಶದ ಶಕ್ತಿಯಾಗಿ ಅಲ್ಲ, ಬದಲಿಗೆ ನಿಮ್ಮ ಸಂಪತ್ತು, ಯಶಸ್ಸು ಮತ್ತು ಸಂಬಂಧಗಳನ್ನು ಬೆಳಗಿಸುವ ಸೃಜನಶೀಲ ಶಕ್ತಿಯಾಗಿ ಪರಿವರ್ತಿಸುವುದು ಹೇಗೆ ಎಂದು ತಿಳಿಯೋಣ. ಬನ್ನಿ, ಈ ರೂಪಾಂತರದ ಪಯಣವನ್ನು ಪ್ರಾರಂಭಿಸೋಣ. ಭಾಗ 1: ಸಂಬಂಧಗಳ ಆತ್ಮಾವಲೋಕನ. ವೃಶ್ಚಿಕ ರಾಶಿಯ ಅಧಿಪತಿಗಳು ಮಂಗಳ ಮತ್ತು ಪ್ಲೂಟೋ. ಮಂಗಳ ಗ್ರಹವು ನಿಮಗೆ ತೀವ್ರವಾದ ಪ್ರೀತಿಯನ್ನು ಕೊಟ್ಟರೆ, ಪಾತಾಳದ ಅಧಿಪತಿಯಾದ ಪ್ಲೂಟೋ ನಿಮಗೆ ಭಯ, ರಹಸ್ಯ ಮತ್ತು ಅಪನಂಬಿಕೆಯನ್ನು ಕೊಡುತ್ತಾನೆ. ಇದೇ ಕಾರಣಕ್ಕೆ ವೃಶ್ಚಿಕ ರಾಶಿಯವರ ಪ್ರೀತಿ ಒಂದು ಸಾಗರದಂತೆ ಆಳ, ಸುಂದರ, ಆದೇ ಅಷ್ಟೇ ಅಪಾಯಕಾರಿ. ನಿಮ್ಮ ಪ್ರೀತಿ ಮತ್ತು ನಿಷ್ಠೆಗೆ ಸರಿಸಾಟಿಯಿಲ್ಲ. ಆದರೆ ನಿಮ್ಮ ಭಯ ಮತ್ತು ಅಪನಂಬಿಕೆ ನಿಮ್ಮ ಸುಂದರ ಸಂಬಂಧಗಳಿಗೆ ವಿಷವಾಗಿ ಪರಿಣಮಿಸುತ್ತದೆ. ಎಲ್ಲವನ್ನೂ ನಿಮ್ಮ ನಿಯಂತ್ರಣದಲ್ಲಿಟ್ಟುಕೊಳ್ಳುವ ಹಠ ಮತ್ತು ದ್ರೋಹದ ಭಯ ನಿಮ್ಮನ್ನು ಕಾಡುತ್ತಿರುತ್ತದೆ. ಈ ನಿಯಂತ್ರಣ, ಈ ಅಪನಂಬಿಕೆ ನಿಮ್ಮನ್ನು ರಕ್ಷಿಸುತ್ತಿದೆ ಎಂದು ನೀವು ಭಾವಿಸಿರಬಹುದು. ಆದರೆ ಅದು ನಿಮ್ಮ ಪ್ರೀತಿಯನ್ನು ಹೇಗೆ ವಿಷಪೂರಿತಗೊಳಿಸುತ್ತಿದೆ ಎಂದು ತಿಳಿಯಬೇಕೇ? ಮುಂದೆ ನಾನು ಕೇಳುವ 3 ಪ್ರಶ್ನೆಗಳು ನಿಮ್ಮ ಸಂಬಂಧಗಳ ಕರಾಳ ಸತ್ಯವನ್ನು ನಿಮ್ಮ ಮುಂದೆ ಇಡಲಿವೆ. ಈಗ ನಿಮ್ಮ ಆತ್ಮದ ಕನ್ನಡಿಯ ಮುಂದೆ ನಿಂತು ಈ ಪ್ರಶ್ನೆಗಳನ್ನು ಕೇಳಿಕೊಳ್ಳಿ. 1. ನನ್ನ ಹಿಂದಿನ ಜೀವನದ ನೋವುಗಳು ಮತ್ತು ದ್ರೋಹದ ನೆನಪುಗಳು ನನ್ನ ಇಂದಿನ ಸಂಬಂಧಗಳ ಮೇಲೆ ಕರಿ ನೆರಳು ಬೀರುತ್ತಿವೆಯೇ? ನಾನು ಪ್ರತಿಯೊಬ್ಬರನ್ನೂ ಅಪನಂಬಿಕೆಯಿಂದಲೇ ನೋಡುತ್ತಿದ್ದೇನೆಯೇ? 2. ನನ್ನ ಪ್ರೀತಿಪಾತ್ರರನ್ನು ನಾನು ಅತಿಯಾಗಿ ನಿಯಂತ್ರಿಸಲು ಪ್ರಯತ್ನಿಸುತ್ತಿದ್ದೇನೆಯೇ? ನನ್ನ ಭಯವೇ ಅವರ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗಿದೆಯೇ? ಅವರ ಪ್ರತಿಯೊಂದು ನಡೆಯನ್ನು ನಾನು ಸಂಶಯದಿಂದ ಅಳೆಯುತ್ತಿದ್ದೇನೆಯೇ? 3. ಯಾರಾದರೂ ಸಣ್ಣ ತಪ್ಪು ಮಾಡಿದರೂ ಅವರನ್ನು ಕ್ಷಮಿಸಲು ನಿರಾಕರಿಸಿ ಆ ದ್ವೇಷವನ್ನು ವರ್ಷಗಟ್ಟಲೆ ನನ್ನ ಮನಸ್ಸಿನೊಳಗೆ ಜೀವಂತವಾಗಿ ಇಟ್ಟುಕೊಳ್ಳುತ್ತಿದ್ದೇನೆಯೇ? ಈ ಪ್ರಶ್ನೆಗಳಿಗೆ ಉತ್ತರ ಹೌದು ಎಂದಾದರೆ ನಿಮ್ಮ ಆತ್ಮಕ್ಕೆ ಚಿಕಿತ್ಸೆಯ ಅಗತ್ಯ ಇದೆ. ಹಾಗಾದರೆ ಪರಿಹಾರವೇನು? ಪ್ರಜ್ಞಾಪೂರ್ವಕ ಕ್ಷಮ. ಕ್ಷಮ ಎಂಬುದು ಬೇರೆಯವರಿಗಾಗಿ ಅಲ್ಲ, ನಿಮಗಾಗಿ. ದ್ವೇಷವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದು ಬಿಸಿಕೆಂಡವನ್ನು ಇನ್ನೊಬ್ಬರ ಮೇಲೆ ಎಸೆಯಲು ಕೈಯಲ್ಲಿ ಹಿಡಿದುಕೊಂಡಂತೆ. ಅದು ಮೊದಲು ಸುಡುವುದು ನಿಮ್ಮನ್ನೇ. ದುರ್ಬಲತೆ ದೌರ್ಬಲ್ಯವಲ್ಲ. ನಿಮ್ಮ ಭಾವನೆಗಳನ್ನು, ನಿಮ್ಮ ಭಯಗಳನ್ನು ಯಾವಾಗ್ಲೂ ರಹಸ್ಯವಾಗಿ ಇಡುವುದು ನಿಮ್ಮನ್ನು ಮತ್ತಷ್ಟು ಒಂಟಿಯಾಗಿಸುತ್ತದೆ. ನೀವು ನಂಬುವ ಆಪ್ತರ ಬಳಿ ನಿಮ್ಮ ಮನಸ್ಸನ್ನು ತೆರೆದಿಡಿ. ನಂಬಿಕೆಯನ್ನು ಗಳಿಸಲು ಅವಕಾಶ ಕೊಡಿ. ಎಲ್ಲರನ್ನೂ ತಕ್ಷಣ ನಂಬಬೇಡಿ, ಸರಿ, ಆದರೆ ಎಲ್ಲರನ್ನೂ ಅಪನಂಬಿಕೆಯಿಂದ ನೋಡಬೇಡಿ. ನಿಮ್ಮ ಸುತ್ತಲೂ ಗೋಡೆ ಕಟ್ಟಿಕೊಳ್ಳುವ ಬದಲು ಒಂದು ಗೇಟಿಡಿ.
ನೆನಪಿಡಿ, ನಿಜವಾದ ಶಕ್ತಿ ನಿಯಂತ್ರಣದಲ್ಲಲ್ಲ, ನಂಬಿಕೆಯಲ್ಲಿದೆ. ಸಂಬಂಧಗಳಲ್ಲಿ ಕ್ಷಮಾ ಮತ್ತು ನಂಬಿಕೆಯಿಂದ ನಿಮ್ಮ ಶಕ್ತಿಯನ್ನು ಹೇಗೆ ಹೆಚ್ಚಿಸಿಕೊಳ್ಳಬಹುದು ಅಂತ ಗೊತ್ತಾಯಿತು. ಆದರೆ ಇದೇ ಶಕ್ತಿಯನ್ನು ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ತಪ್ಪು ದಾರಿಯಲ್ಲಿ ಬಳಸುತ್ತಿರಬಹುದು. ನಿಮ್ಮ ಮಹತ್ವಾಕಾಂಕ್ಷೆಯೇ ನಿಮ್ಮ ಪತನಕ್ಕೆ ಹೇಗೆ ಕಾರಣವಾಗಬಹುದು ಅನ್ನುವ ಆಘಾತಕಾರ ವಿಷಯವನ್ನು ಈಗ ಚರ್ಚಿಸೋಣ. ಭಾಗ 2: ಸಂಪತ್ತು ಮತ್ತು ಯಶಸ್ಸಿನ ಆತ್ಮಾವಲೋಕನ. ಈಗ ನಿಮ್ಮ ಮಹತ್ವಾಕಾಂಕ್ಷೆಯ ಪ್ರಪಂಚಕ್ಕೆ ಬರೋಣ. ನಿಮ್ಮ ವೃತ್ತಿ, ಯಶಸ್ಸು ಮತ್ತು ಸಂಪತ್ತು. ವೃಶ್ಚಿಕ ರಾಶಿಯವರಿಗೆ ಹುಟ್ಟಿನಿಂದಲೇ ನಾಯಕತ್ವದ ಗುಣ ಮತ್ತು ಗುರಿಯನ್ನು ತಲುಪುವ ಅದಮ್ಯ ಛಲ ಇರುತ್ತದೆ. ನಿಮ್ಮ ಫೋಕಸ್, ನಿಮ್ಮ ತೀವ್ರತೆ ನಿಮ್ಮನ್ನು ಯಶಸ್ಸಿನ ಶಿಖರಕ್ಕೆ ಏರಿಸಬಲ್ಲದು. ಆದರೆ ನಿಮ್ಮೊಳಗಿನ ಇದೇ ಗುಣಗಳು ನಿಮ್ಮ ಪತನಕ್ಕೂ ಕಾರಣವಾಗಬಹುದು. ನೀವು ನಿಮ್ಮನ್ನೊಬ್ಬ ಬಲಿಷ್ಠ ನಾಯಕ, ಒಬ್ಬ ಜಾಣ ಸ್ಟ್ರಾಟಜಿಸ್ಟ್ ಅಂದುಕೊಂಡಿದ್ದೀರಿ. ಆದರೆ ನಿಮ್ಮ ಭಯ ನಿಮ್ಮನ್ನೊಬ್ಬ ಮೈಕ್ರೋ ಮ್ಯಾನೇಜರ್ ಮತ್ತು ಏಕಾಧಿಪತಿಯನ್ನಾಗಿ ಮಾಡುತ್ತಿದೆ ಅನ್ನೋದು ನಿಮಗೆ ಗೊತ್ತಾ? ಮುಂದೆ ಕೇಳುವ ಪ್ರಶ್ನೆಗಳು ನಿಮ್ಮ ನಾಯಕತ್ವದ ನಿಜವಾದ ಮುಖವನ್ನು ತೋರಿಸಲಿವೆ. ಈಗ ನಿಮ್ಮ ವೃತ್ತಿ ಮತ್ತು ಹಣಕಾಸಿನ ಬಗ್ಗೆ ಈ ಕಠಿಣ ಪ್ರಶ್ನೆಗಳನ್ನು ಕೇಳಿಕೊಳ್ಳಿ. 1. ನನ್ನ ಗುರಿಗಳನ್ನು ಸಾಧಿಸಲು ನಾನು ಎಲ್ಲವನ್ನೂ ನನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ಬೇರೆಯವರ ಸಹಾಯ ಅಥವಾ ಸಲಹೆಯನ್ನು ತಿರಸ್ಕರಿಸುತ್ತಿದ್ದೇನೆಯೇ? ಎಲ್ಲವೂ ನನಗೇ ಗೊತ್ತು ಎಂಬ ಅಹಂ ನನ್ನಲ್ಲಿದೆಯೇ? 2. ನನ್ನ ಅಧಿಕಾರ ಅಥವಾ ಸ್ಥಾನವನ್ನು ನಾನು ಬೇರೆಯವರನ್ನು ತುಳಿಯಲು, ಅವರನ್ನು ನಿಯಂತ್ರಿಸಲು ಬಳಸುತ್ತಿದ್ದೇನೆಯೇ ಅಥವಾ ತಂಡವನ್ನು ಒಟ್ಟಾಗಿ ಮೇಲೆತ್ತಲು ಬಳಸುತ್ತಿದ್ದೇನೆಯೇ? 3. ಗೆಲ್ಲಲೇಬೇಕು ಎಂಬ ಹಠದಲ್ಲಿ ನಾನು ಅನೈತಿಕ ಅಥವಾ ತಪ್ಪು ದಾರಿಗಳನ್ನು ಹಿಡಿಯಲು ಸಿದ್ಧನಾಗಿದ್ದೇನೆಯೇ? ಸೋಲಿನ ಭಯ ನನ್ನನ್ನು ಕ್ರೂರಿಯನ್ನಾಗಿ ಮಾಡುತ್ತಿದೆಯೇ? ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಂಡರೆ ನೀವು ಯಶಸ್ಸಿನ ನಿಜವಾದ ಅರ್ಥವನ್ನು ತಿಳಿಯುತ್ತೀರಿ. ಹಾಗಾದರೆ ಪರಿಹಾರವೇನು? ಕೆಲಸವನ್ನು ಹಂಚಲು ಕಲಿಯಿರಿ. ನೀವು ಎಲ್ಲವನ್ನೂ ಒಬ್ಬರೇ ಮಾಡಲು ಸಾಧ್ಯವಿಲ್ಲ. ಸರಿಯಾದ ಜನರನ್ನು ನಂಬಿ ಜವಾಬ್ದಾರಿಗಳನ್ನು ಹಂಚಿ. ನಿಮ್ಮ ತೀವ್ರತೆಯನ್ನು ಏಕಾಗ್ರತೆಗೆ ಬಳಸಿ, ಆಕ್ರಮಣಿಗೆಗೆ ಅಲ್ಲ. ನಿಮ್ಮಲ್ಲಿರುವ ಅಗಾಧ ಶಕ್ತಿಯನ್ನು ನಿಮ್ಮ ಕೆಲಸದ ಮೇಲೆ ಕೇಂದ್ರೀಕರಿಸಿ. ಅದನ್ನು ಸಹೋದ್ಯೋಗಿಗಳ ಮೇಲೆ ಆಕ್ರಮಣ ಮಾಡಲು ಬಳಸಬೇಡಿ. ಅಧಿಕಾರವನ್ನು ರಚನಾತ್ಮಕವಾಗಿ ಬಳಸಿ. ನಿಮ್ಮ ಶಕ್ತಿಯನ್ನು ಬಳಸಿ ಬೇರೆಯವರನ್ನು ನಿಯಂತ್ರಿಸುವ ಬದಲು ಅವರಿಗೆ ಸ್ಫೂರ್ತಿ ನೀಡಿ. ಪವರ್ ಓವರ್ ಮನಸ್ಥಿತಿಯಿಂದ ಪವರ್ ವಿತ್ ಮನಸ್ಥಿತಿಗೆ ಬನ್ನಿ. ನೆನಪಿಡಿ, ತಾತ್ಕಾಲಿಕ ಗೆಲುವಿಗಿಂತ ಶಾಶ್ವತ ಗೌರವ ದೊಡ್ಡದು. ಈಗ ಇವೆಲ್ಲ ಪರಿಹಾರಗಳನ್ನು ಪಾಲಿಸಿದರೂ ವೃಶ್ಚಿಕ ರಾಶಿಯವರ ರೂಪಾಂತರ ಅಪೂರ್ಣ. ಯಾಕೆಂದರೆ ಅವರ ಅಸಲಿ ಶಕ್ತಿ ಇರುವುದು ಗೆಲುವಿನಲ್ಲಲ್ಲ, ಸೋಲಿನಲ್ಲೂ ಅಲ್ಲ. ಹಾಗಾದರೆ ಆ ಅಂತಿಮ ಶಕ್ತಿ ಯಾವುದು? ಫೀನಿಕ್ಸ್ ಪಕ್ಷಿಯ ರಹಸ್ಯವನ್ನು ವಿಡಿಯೋದ ಕೊನೆಯಲ್ಲಿ ಬಹಿರಂಗಪಡಿಸುತ್ತೇನೆ, ಮಿಸ್ ಮಾಡಬೇಡಿ. ನೋಡಿದ್ರಲ್ಲ ವೃಶ್ಚಿಕ ರಾಶಿಯ ಸ್ನೇಹಿತರೆ, ನಿಮ್ಮ ಆತ್ಮಾವಲೋಕನದ ಪಯಣ ಸುಲಭವಲ್ಲ. ಅದು ನಿಮ್ಮ ಒಳಗಿನ ಕತ್ತಲನ್ನು ಎದುರಿಸುವ ಧೈರ್ಯವನ್ನು ಬೇಡುತ್ತದೆ. ಸಂಬಂಧಗಳಲ್ಲಿ ಕ್ಷಮಾಗುಣ ಮತ್ತು ನಂಬಿಕೆಯನ್ನು ಬೆಳೆಸಿಕೊಂಡಾಗ ನಿಮ್ಮ ಸಂಬಂಧಗಳು ಆಳ ಮತ್ತು ಅರ್ಥಪೂರ್ಣವಾಗುತ್ತವೆ. ವೃತ್ತಿ ಮತ್ತು ಹಣಕಾಸಿನಲ್ಲಿ ನಿಮ್ಮ ಅಧಿಕಾರವನ್ನು ರಚನಾತ್ಮಕವಾಗಿ ಬಳಸಿದಾಗ ನೀವು ಕೇವಲ ಯಶಸ್ವಿಯಾಗುವುದಿಲ್ಲ, ಒಬ್ಬ ದಂತಕಥೆಯಾಗುತ್ತೀರಿ. ಈಗ ಆ ಅಂತಿಮ ರಹಸ್ಯ, ಫೀನಿಕ್ಸ್ ಪಕ್ಷಿಯ ರಹಸ್ಯ. ವೃಶ್ಚಿಕ ರಾಶಿಯವರ ನಿಜವಾದ ಶಕ್ತಿ ಇರುವುದು ಸೋಲನ್ನು ಎದುರಿಸಿ ಅದರಿಂದ ಪಾಠ ಕಲಿತು ಮತ್ತೆ ಬೂದಿಯಿಂದ ಎದ್ದು ಬರುವುದರಲ್ಲೇ.
ನಿಮ್ಮ ಹಿಂದಿನ ಗಾಯಗಳು, ನಿಮ್ಮ ಭಯ, ನಿಮ್ಮ ದ್ವೇಷ ಇವೆಲ್ಲವನ್ನೂ ಜ್ಞಾನದ ಅಗ್ನಿಯಲ್ಲಿ ಸುಟ್ಟು ಅದರಿಂದ ಒಂದು ಹೊಸ ಶಕ್ತಿಶಾಲಿ ಮತ್ತು ಜ್ಞಾನೋದಯವಾದ ವ್ಯಕ್ತಿಯಾಗಿ ಮರುಜನ್ಮ ಪಡೆಯುವುದೇ ನಿಮ್ಮ ಜೀವನದ ಉದ್ದೇಶವಾಗಿದೆ. ನಿಮ್ಮ ಒಳಗಿನ ಜ್ವಾಲಾಮುಖಿಯನ್ನು ನಿಯಂತ್ರಿಸಲು ಕಲಿತಾಗ ನೀವು ಈ ಜಗತ್ತನ್ನೇ ಬೆಳಗಬಲ್ಲಿರಿ. ಈ ವಿಡಿಯೋ ನಿಮ್ಮ ಆತ್ಮವನ್ನು ಮುಟ್ಟಿದ್ದರೆ ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ನಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಳವಾದ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನಿಮ್ಮ ಒಳಗಿನ ಶಕ್ತಿಯನ್ನು ಅರಿಯುತ್ತಾ ಮುನ್ನಡೆಯಿರಿ. ನಮಸ್ಕಾರ.